ನಮಸ್ಕಾರ. ವಾಸ್ತವವಾಗಿ ಕಾರ್ನಾಡ್ ಸದಾಶಿವರಾವ್ ಅನ್ನೋರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು, ತುಂಬ ಫೇಮಸ್ ಇವ್ರ ಹೆಸರು. ಆದರೆ ಇವರು ಕಾರಂತರ, ಶಿವರಾಮ್ ಕಾರಂತರ ಒಂದು ಕಾದಂಬರಿಗೆ ವಸ್ತುವಾಗಿದ್ದಾರೆ ಅನ್ನೋದೇ ತುಂಬ ಬಹಳ ಮಹತ್ವದ್ದು. ಹಾಗಾಗಿ ಈ ಹೆಸರನ್ನು ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಅದ್ವಿತೀಯ ಹೋರಾಟಗಾರ ಕಾರ್ನಾಡು ಸದಾಶಿವರಾವ್ ಅನ್ನೋದು ಪುಸ್ತಕದ ಹೆಸರು. ಪಾರ್ವತಿ ಐತಾಳ್ ಅವರು ಬರೆದಿರುವಂತಹ ಪುಸ್ತಕ. ಇದಕ್ಕೆ ರಜನಿ ಭಟ್ ಪೆರ್ವೋಡಿನವರು ಇದು ವಿಮರ್ಶೆಯನ್ನು ಬರೀತಾ ಇದ್ದಾರೆ. ವಿಮರ್ಶೆಯನ್ನು ನಾನು ಇಲ್ಲಿ ಓದ್ತಾ ಇದ್ದೀನಿ. ದಕ್ಷಿಣ ಕನ್ನಡ ಜಿಲ್ಲೆಯು ದೇಶಕ್ಕೆ ಕೊಡುಗೆಯಾಗಿ ನೀಡಿದ ಅದ್ವಿತೀಯ ಸ್ವಾತಂತ್ರ್ಯ ಹೋರಾಟಗಾರ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತರಾಗಿ ಅನವರತ ದುಡಿದ ದಕ್ಷಿಣದ ಗಾಂಧಿ ಎಂದು ಕರೆಯಲ್ಪಡುವ ಕಾರ್ನಾಡ್ ಸದಾಶಿವರಾಯರ ಕುರಿತ ಪುಸ್ತಕ ಪರಿಚಯ ಇದು. ಕಾರ್ನಾಡು ರಾಮಚಂದ್ರ ರಾಯರು ಮತ್ತು ಸೀತಾಬಾಯಿ ದಂಪತಿಗಳ ಪುತ್ರನಾಗಿ ಸದಾಶಿವರಾಯರು ಮಾರ್ಚ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲೂ ಒಂದರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ತಂದೆ ಆಗರ್ಭ ಶ್ರೀಮಂತರಾದುದರಿಂದ ಸದಾಶಿವರಾಯರಿಗೆ ಏನೂ ಕೊರತೆಯಾಗಿರಲಿಲ್ಲ. ಇವರು ಬಾಲಕನಾಗಿರುವಾಗ ಚಳಿಯಿಂದ ನಡುಗುತ್ತಿದ್ದ ದಲಿತ ಬಾಲಕನೊಬ್ಬನಿಗೆ ತನ್ನ ಕೋಟನ್ನು ಕೊಟ್ಟು ಪರೋಪಕಾರ ಮಾಡಿದ ಹೃದಯವಂತ. ತಮಗೆ ಸರಿ ಅನಿಸಿದ್ದನ್ನು ಮಾಡುವ ದಿಟ್ಟತನ ಅವರಲ್ಲಿತ್ತು. ತನ್ನ ಓರಗೆಯವರ ಕಷ್ಟಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸದಾ ಸ್ಪಂದಿಸುತ್ತಿದ್ದರು. ತಂದೆ ತಾಯಿಯ ಪ್ರೋತ್ಸಾಹ ಸಿಕ್ಕಿದ್ದರಿಂದ ಅನೇಕ ರೀತಿಯ ಸಮಾಜ ಸೇವಾ ಕಾರ್ಯಗಳನ್ನು ಮಾಡಲು ಅವರಿಗೆ ಸಾಧ್ಯ ಆಯಿತು. ಸಾವಿರದ ಒಂಬೈನೂರ ಒಂದರಲ್ಲಿ ಬಿ ಎ ಪದವಿಯನ್ನು ಪಡೆದು ಮುಂಬೈಗೆ ಹೋಗಿ ಅಲ್ಲಿ ಎಲ್ ಎಲ್ ಬಿ ಕಲಿತು ವಕೀಲರಾದರು. ಸಾವಿರದ ಒಂಬೈನೂರ ಆರರಲ್ಲಿ ಮಂಗಳೂರಿಗೆ ಬಂದು ಅಲ್ಲಿ ವಕೀಲಿ ವೃತ್ತಿ ಆರಂಭಿಸಿದರು. ಅವರ ಮನಸ್ಸು ಸದಾ ಸಾಮಾಜಿಕ ಪಿಡುಗುಗಳು, ಅನಿಷ್ಟಗಳು, ಅರ್ಥಹೀನ ಸಂಪ್ರದಾಯಗಳು, ಮೂಢನಂಬಿಕೆಗಳು, ಜಾತಿ ಪದ್ಧತಿಯ ಕ್ರೌರ್ಯ ಮುಂತಾದವುಗಳ ಬಗ್ಗೆ ಚಿಂತಿಸುತ್ತಲೇ ಇತ್ತು. ಅವರಿಗೆ ಅವರ ಹದಿನಾರನೆಯ ವಯಸ್ಸಿನಲ್ಲಿ ಮದುವೆ ಮಾಡಲಾಯಿತು. ಆಗಿನ ಕಾಲ ತುಂಬ ಹಿಂದೆ, ಗಂಡು ಹುಡುಗರಿಗೆ ಹದಿನಾರಿಗೆ, ಹೆಣ್ಣು ಹುಡುಗರಿಗೆ ಹದಿನಾರಕ್ಕೆ ಮಾಡಾಗಿಲ್ಲ. ಕೇವಲ ಎರಡು ವರ್ಷಗಳಲ್ಲಿ ಅವರು ತಮ್ಮ ಮಡದಿಯನ್ನು ಕಳೆದುಕೊಂಡರು. ಹಿರಿಯರ ಒತ್ತಾಯಕ್ಕೆ ಮಣಿದು ಸರಳವಾಗಿ ಶಾಂತ ಅವರನ್ನು ಮದುವೆಯಾದರು. ವಕೀಲರಾಗಿ ಹಣ ಸಂಪಾದನೆ ಮಾಡುವುದೊಂದೇ ಅವರಿಗೆ ಸಮಾಧಾನವಿರಲಿಲ್ಲ. ದೇಶದ ಹೀನಾಯ ಸ್ಥಿತಿ ನೋಡಿ ಅವರ ಮನಸ್ಸು ನೊಂದಿತು. ಅನಕ್ಷರಸ್ಥ ದೀನ ದಲಿತರ ಶೋಷಣೆಗೆ ಧ್ವನಿಯಾದರು. ದೇಶದ ಪಾರತಂತ್ರ್ಯ, ಸ್ವಾತಂತ್ರ್ಯಕ್ಕೆ ವಿರುದ್ಧ ಪದ ಪಾರತಂತ್ರ್ಯ, ಬ್ರಿಟಿಷರ ರೂಲ್ ಇತ್ತಲ್ಲಾಗ, ಪಾರತಂತ್ರ್ಯದ ಸ್ಥಿತಿಗೂ ಮನ ಮರುಗಿತು. ವಕೀಲಿ ವೃತ್ತಿಯನ್ನು ಬಿಟ್ಟು ಸಮಾಜ ಸೇವೆಯಲ್ಲಿ ನಿರತರಾಗಿ ಅನೇಕ ಸಂಘ ಸಂಸ್ಥೆಗಳಿಗೆ ಧನ ಸಹಾಯ ಮಾಡಿದರು. ಮಹಿಳೆಯರಿಗೆ ಆಗುವ ಅನ್ಯಾಯ, ಶೋಷಣೆ, ತಾರತಮ್ಯ ಹೋಗಲಾಡಿಸಲು ಶ್ರಮಿಸಿದರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬ್ರಿಟಿಷ್ ಸರ್ಕಾರವು ರಾಜದ್ರೋಹದ ಸಂದೇಹದ ಮೇಲೆ ಯಾರನ್ನು ಬೇಕಾದರೂ ಬಂಧಿಸುವ ಅಧಿಕಾರವನ್ನು ಸರಕಾರಕ್ಕೆ ನೀಡುವ ಕಾನೂನು ರೌಲಟ್ ಆ್ಯಕ್ಟ್ ಅನ್ನು ಹೊರಡಿಸಿತು. ಗಾಂಧೀಜಿಯವರು ಇದರ ವಿರುದ್ಧ ಕರೆಯಿತ್ತು ಭಾರತೀಯರ ಸಹಿ ಸಂಗ್ರಹಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಸದಾಶಿವರಾಯರು ಮುಂಬೈಗೆ ಧಾವಿಸಿ ಗಾಂಧೀಜಿಯವರು ಬರೆದ ಮನವಿಗೆ ಸಹಿ ಹಾಕಿದ ಮೊದಲ ದಕ್ಷಿಣ ಭಾರತೀಯರಾದರು. ಮುಂದೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದರು. ತಮ್ಮ ವೈಯಕ್ತಿಕ ಬದುಕಿನ ಸಮಸ್ಯೆಗಳನ್ನು ಲೆಕ್ಕಿಸದೆ ದೇಶಕ್ಕಾಗಿ ತಮ್ಮ ಸಮಯ ಮತ್ತು ಶಕ್ತಿಗಳನ್ನು ಮುಡಿಪಾಗಿಟ್ಟರು. ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೊಂದರ ಅವಧಿಯಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹ, ಅಸಹಕಾರ ಚಳುವಳಿ, ಕರನಿರಾಕರಣೆ ಚಳುವಳಿಗಳಲ್ಲಿ ಭಾಗವಹಿಸಿ ಮೂರು ಬಾರಿ ಜೈಲಿಗೆ ಹೋದರು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮತ್ತೆ ಜೈಲು ಸೇರಿ ಹದಿನೈದು ತಿಂಗಳ ಕಠಿಣ ಶಿಕ್ಷೆಯಾಗಿ ಬಿಡುಗಡೆಯಾಗಿ ಬಂದಾಗ ಸದಾಶಿವರಾಯರು ಎಲ್ಲ ಸಂಪತ್ತನ್ನು ಕಳೆದುಕೊಂಡಿದ್ದರು. ಆದರೂ ಸಾಲ ಮಾಡಿ ದೀನ ದುರ್ಬಲರಿಗೆ ಸಹಾಯ ಸಹಾಯ ಹಸ್ತ ನೀಡಿದ್ದರು. ಅವರ ಮನೆ ಕೂಡ ಏಲಮ್ಮಾಗಿ ಅವರು ಬಾಡಿಗೆ ಮನೆ ಹಿಡಿಯುವಂತಾಯಿತು. ಏಲಮ್ ಅಂದರೆ ದುಡ್ಡು ಕೊಟ್ಟರೆ ಮನೇನ ವಶಪಡಿಸ್ಕೊಂಡ್ಬಿಡ್ತಾರೆ ಅಂತ ಅದಕ್ಕೆ ಏಲಮ್ ಅಂತ E E L A M ಅನ್ನೋ ಥರ ಅದು ಆಗಬೇಕು. ಆಗಲೂ ಅವರ ತಾಯಿ ಹೇಳಿದ ಮಾತು, ಸಾಯುವಾಗ ಉಳಿಯುವುದು ಒಳ್ಳೆಯತನ ಅಥವಾ ಕೆಟ್ಟತನ ಮಾತ್ರ, ಒಳ್ಳೆಯದಷ್ಟು ದೊಡ್ಡ ಆಸ್ತಿ, ಒಳ್ಳೆಯತನದಷ್ಟು ದೊಡ್ಡ ಆಸ್ತಿ ಯಾವುದೂ ಇಲ್ಲ, ನನ್ನ ಮಗನಷ್ಟು ದೊಡ್ಡ ಆಸ್ತಿವಂತ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ಎಂದು. ಸ್ವದೇಶಿ ಚಳುವಳಿ ಆರಂಭವಾದಾಗ ಕೈಮಗ್ಗದ ಬಟ್ಟೆ, ಗಾಂಧಿ ಟೋಪಿಯನ್ನು ಧರಿಸಲು ತೊಡಗಿದರು. ಉತ್ತರ ಕನ್ನಡದ ಸಿರ್ಸಿ, ಸಿದ್ದಾಪುರ, ಅಂಕೋಲಗಳಲ್ಲಿ ಕರನಿರಾಕರಣೆಯ ಚಳುವಳಿಯಲ್ಲಿ ಭಾಗವಹಿಸಿದ ಆರುನೂರಕ್ಕೂ ಹೆಚ್ಚು ಕುಟುಂಬಗಳು ನಿರ್ಗತಿಕರಾದಾಗ ಅವರ ನೆರವಿಗೆ ನಿಧಿ ಸಂಗ್ರಹ ಮಾಡಲು ಮುಂಬೈಗೆ ತೆರಳಿದರು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸುವ ಅವಕಾಶ ದೊರೆಯದೆ ಕನಿಷ್ಠ ಪ್ರೇಕ್ಷಕನಾಗಿ ಹೋಗಲು ನಿರ್ಧರಿಸಿ ಪ್ರಯಾಣ ಬೆಳೆಸಿ ಕಲಾಪಗಳನ್ನು ವೀಕ್ಷಿಸಿದರು ವೀಕ್ಷಿಸಿದರು. ಅಲ್ಲಿ ಅವರ ಆರೋಗ್ಯ ಬಿಗಡಾಯಿಸಿ ಮುಂಬೈಗೆ ಬಂದರು. ತನ್ನ ಜೀವಕ್ಕೆ ಅಪಾಯವಿದೆ ಎಂದು ತಿಳಿದೂ ತನ್ನ ಬಳಿಯಿದ್ದ ಬರೀ ಐದು ರೂಪಾಯಿಯನ್ನು ಇನ್ನೊಬ್ಬ ಸ್ವಯಂ ಸೇವಕನ ಔಷಧಿಗಾಗಿ ಕೊಟ್ಟ ಮಹಾನುಭಾವ. ಕೊನೆಗೆ ಸದಾಶಿವರಾಯರ ಜ್ವರ ನಿಮೋನಿಯಾಕ್ಕೆ ತಿರುಗಿ ಸಾವಿರದ ಒಂಬೈನೂರ ಮೂವತ್ತೇಳು ಜನವರಿ ಒಂಬತ್ತರಂದು ಕೊನೆಯುಸಿರೆಳೆದರು. ಇದಕ್ಕೆ ಇರಬೇಕು ಕಾರಂತರಿಯವ್ರ ಬಗ್ಗೆ ಪುಸ್ತಕ ಬರೆಯೋದು. ಅವರ ನಿಧನದ ನಂತರ ಒಮ್ಮೆ ಮಂಗಳೂರಿಗೆ ಗಾಂಧೀಜಿಯವರು ಆಗಮಿಸಿದ್ದಾಗ ಅವರ ತಾಯಿಯನ್ನು ಭೇಟಿಯಾಗಿ, ಅಮ್ಮ, ಅವರಂಥ ಓರ್ವ ಪುತ್ರನನ್ನು ಹಡೆದ ನೀವೇ ಧನ್ಯರು ಅಂದರಂತೆ. ಶಿವರಾಮ ಕಾರಂತರು ಸದಾಶಿವರಾಯರ ಬದುಕು ಹಾಗೂ ತಮ್ಮ ಸ್ವ ಅನುಭವವನ್ನು ಒಟ್ಟುಗೂಡಿಸಿ ಔದಾರ್ಯದ ಉರುಳಿನಲ್ಲಿ, ಕಾರಂತರ ಭಾಳ ಪ್ರಸಿದ್ಧವಾದ ಕಾದಂಬರಿ ಇದು. ಒಳ್ಳೆತನ ಇದೆ, ದಾನ ಮಾಡ್ತೀನಿ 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 ಔದಾರ್ಯ ತೋರಿಸ್ತೀನಿ ಅಂತ ಹೋದರೆ ಅದೇ ನೇಣಾಗ್ಬಿಡುತ್ತೆ. ಉರುಳು ಅಂದರೆ ನೇಣು, ಅದೇ ನೇಣ ಕಲರ್ ಕುತ್ತಿಗೆ ಕಟ್ಕೋತಾರಲ್ಲ ದಾರ ಗುಂಡಿಗೆ, ಅದಕ್ಕೆ ಉರುಳು ಅಂತಾರೆ. ಔದಾರ್ಯದ ಉರುಳಿನಲ್ಲಿ ಎಂಬ ಕಾದಂಬರಿ ಬರೆದು ಅದರಲ್ಲಿ ದಯಾನಂದರಾವ್ ಅಂತ ಇವ್ರ ಹೆಸರನ್ನೇ ಬರೆಯೋಕ್ಕಾಗಲ್ವಲ್ಲ ಕಾದಂಬರಿಯಲ್ಲಿ, ಫಿಕ್ಷನ್ ತಾನೆ, ಬದಲಾಯಿಸ್ಬೇಕಲ್ಲ. ಅದರಿಂದ ದಯಾನಂದರಾವ್ ಎನ್ನುವ ಪಾತ್ರವನ್ನು ಕಟ್ಟಿದ್ದು ಅದು ಸದಾಶಿವರಾಯರದೇ ಪಾತ್ರ ಎನ್ನುತ್ತಾರೆ ಡಾಕ್ಟರ್ ನಾ ಸೋಮೇಶ್ವರ.
ಭಾರತೀಯ ಶ್ರೀಸಾಮಾನ್ಯನಿಗೆ ರಾಜಕೀಯ ಪ್ರಜ್ಞೆ ಬರುವವರೆಗೆ ಈ ದೇಶದ ಉದ್ಧಾರ ಅಸಾಧ್ಯ. ಎಷ್ಟು ಒಳ್ಳೆ ಮಾತು ಹೇಳಿದ್ದಾರೆ ನೋಡಿ. ಸಾಮಾನ್ಯನಿಗೆ ರಾಜಕೀಯ ಪ್ರಜ್ಞೆಯಲ್ಲಿ ಪೌರಪ್ರಜ್ಞೆ ಅಂತೀವಿ ನಾವು, ಬರುವವರೆಗೆ ಆಗಲ್ಲ ಈ ದೇಶದ ಉದ್ಧಾರ. ಸಾಮಾನ್ಯರಿಗೆ ಯಾವಾಗಲೂ ಬರೀ ಹೊಟ್ಟೆ ಬಟ್ಟೆ ಚಿಂತೆನೇ, ಅವತ್ತಿಗೂ ಇವತ್ತಿಗೂ. ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಾರೆ, ಓಟು ಹಾಕ್ತಾರೆ. ಅದರಿಂದ ಹಾಗಂತನ್ನುವಂತಹ ವಿಚಾರ ಕಾರಂತರ ಕಾದಂಬರಿಗಳಲ್ಲಿ ಪದೇ ಪದೇ ಬರಲು ಸದಾಶಿವರಾಯರ ದುರಂತ ಬದುಕೇ ಕಾರಣ ಎಂದು ತಿಳಿಸಿದ್ದಾರೆ ಅಂಥೇಳಿ ಒಂದು ಇದು ಪುಸ್ತಕದ ವಿಮರ್ಶೆಯನ್ನು ನಾನು ಇಲ್ಲಿ ನೋಡಿದೆ. ವಿಕಿಪೀಡಿಯಾದಲ್ಲೂ ಇವ್ರ ಬಗ್ಗೆ ಇದೆ ಅಂತ ಇಲ್ಲಿ ಇದೆ, ನೋಡೋಣ. ಇದು ಪಾರ್ವತಿ ಐತಾಳ್ ಇವರು ಭಾಳ ಒಳ್ಳೆಯ ಲೇಖಕಿ. ಅವರು ಬರೆದ ಪುಸ್ತಕದ ಫೋಟೋವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಂಪಾದಕರು ಯಾವುದು ಬಹುಶಃ ನಾವು ಕರ್ನಾಟಕ, ಯಾಕೆಂದರೆ ನಾ ಸೋಮೇಶ್ವರ ಅಂತಿದೆ, ಅದೇ ವಿಕಿಪೀಡಿಯಾದಲ್ಲಿ ತುಳುವಿನಲ್ಲಿದೆ. ವಿಕಿಪೀಡಿಯಾನ ತುಳು ಓದೋದನ್ನು ಅರ್ಥ ಮಾಡ್ಕೊಂಡಾಗೆ ಇದೆ. ಇಲ್ಲಿ ಬೇರೆ ಬೇರೆ ಕಡೆ ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ಮೂವತ್ತೇಳರವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ, ನ್ಯಾಯವಾದಿ, ಸಮಾಜ ಸೇವಕ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮಂಗಳೂರಿನಲ್ಲಿ ಜನಿಸಿದರು. ತಂದೆ ಕಾರ್ನಾಡು ರಾಮಚಂದ್ರರಾವ್, ಮಂಗಳೂರಿನ ಪ್ರಮುಖ ವಕೀಲರು ಇತ್ಯಾದಿ ಹೇಳ್ತಾರೆ ಇಲ್ಲಿ ಅವ್ರ ಬಗ್ಗೆ, ಕಾರ್ನಾಡ್ ಸದಾಶಿವರಾವ್ ಅವ್ರ ಬಗ್ಗೆ. ವಿಕಿಪೀಡಿಯಾದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ ಅವರು ಇದರ ತುಳುನಲ್ಲಿದೆ. ದಕ್ಷಿಣ ಭಾರತದ ಗಾಂಧಿ ಅಂತಲೂ ಕರೆದಿಯಾರಂತೆ. ಕರ್ನಾಟಕದಲ್ಲಿ ಮೊತ್ತ ಮೊದಲ ಬಾರಿಗೆ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಕ್ಕೆ ಚಾಲನೆ ಕೊಟ್ಟ ದೇಶಪ್ರೇಮಿ ಅವರೇ ಕಾರ್ನಾಡ್ ಸದಾಶಿವರಾವ್. ಮಂಗಳೂರಿನ ಕಾರ್ನಾಡ್ ಎಂಬಲ್ಲಿ ಅವರು ಜನಿಸಿದರು ಇತ್ಯಾದಿ ಕೊಡ್ತಾರೆ. ಎಂಥ ತ್ಯಾಗ! ಕೋಟ್ಯಾಧಿಪತಿಯಾಗಿದ್ದ ಕಾರ್ನಾಡ್ ಸದಾಶಿವರಾವ್ ಬಳಿ ಮನಸ್ಸು ಮಾಡಿದರೆ ಅವರು ಮಹಾರಾಜರಂತೆ ಬದುಕಬಹುದಿತ್ತು. ಆದರೆ ದೇಶದ ಸ್ವಾತಂತ್ರ್ಯ ಯಜ್ಞಕ್ಕೆ ಹವಿಸ್ಸಾಗಲು ನಿರ್ಧರಿಸಿದ್ದರು. ಆಗರ್ಭ ಶ್ರೀಮಂತ ಕೊನೆಗೆ ಒಂದು ರೂಪಾಯಿಗಾಗಿ ಪರದಾಡಿದರು. ಆದರೆ ಅವರ ಹೆಸರು ಆಚಂದ್ರಾಕ್ಷವಾಗಿ ಉಳಿಯಿತು ಅಂಥೇಳಿ. ಬೆಂಗಳೂರಿನ ಸದಾಶಿವನಗರಕ್ಕೆ ಆ ಹೆಸರಲು ಬರು ಆ ಹೆಸರು ಬರಲು ಕಾರಣರಾದ ಸ್ವಾತಂತ್ರ್ಯ ವೀರ. ಇದಕ್ಕಿಂತ ಸದಾಶಿವನಗರ ಅಂತಿದೆಯಲ್ಲ ಬೆಂಗಳೂರಲ್ಲಿ, ಹಾಗಾದರೆ ಇನ್ನೊಂದು ನಾವು ಯಾವತ್ತೂ ಯೋಚನೆ ಮಾಡೋಲ್ಲ. ಮಲ್ಲೇಶ್ವರಂ ಆದಮೇಲೆ ಸದಾಶಿವರ ನಗರ ಬರುತ್ತೆ, ಆಮೇಲೆ ಸದಾಶಿವನಗರ ಯಾವತ್ತೂ ಯೋಚನೆ ಮಾಡಿಲ್ಲ. ಈಗಲೇ ನನಗೂ ಗೊತ್ತಾಗಿ ಒಂಥರ ಆಶ್ಚರ್ಯ ಆಯಿತು, ಅಲ್ಲೇ ಹತ್ತಿರದಲ್ಲೇ ಇದ್ದಿದ್ದು ನಾವು ಮೊದಲು ಅಂತ. ಮಂಗಳೂರಿನ ಕಾರ್ನಾಡ್ ಎಂಬಲ್ಲಿ ಶ್ರೀಮಂತ ಕುಟುಂಬದಲ್ಲಿ ರಾಮಚಂದ್ರರಾವ್ ಹಾಗೂ ರಾಧಾಬಾಯಿ ದಂಪತಿ ಏಕೈಕ ಪುತ್ರ, ಒಬ್ಬನೇ ಮಗ ಬೇರೆ, ಸಲ್ಲಿಸಿದೆ ಇವರು ಇತ್ಯಾದಿ ವಿಷಯವನ್ನು ಕೊಡ್ತಾರೆ. ಮತ್ತು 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 ಅದನ್ನೇ ಬರೀತಾರೆ. ರಾಜಪಥ ದಕ್ಷಿಣ ಭಾರತದ ಗಾಂಧಿ ಕಾರ್ನಾಡ್ ಸದಾಶಿವರಾವ್ ಅಂಥೇಳಿ. ಅದೇ ಅದೇ ಒಂದು ನ್ಯೂಸು ಇರೋದನ್ನು ನಾವು ಮರೆತ ಸ್ವಾತಂತ್ರ್ಯ ಹೋರಾಟಗಾರ ಕರ್ನಾಟಕದ ಕಾರ್ನಾಡ್ ಅಂತ ಇನ್ನೊಂದು ಪೇಪರ್ನವ್ರು ಬರೀತಾರೆ. ಪೀಪಲ್ ಮೀಡಿಯಾದಲ್ಲಿ ಬರೀತಾರೆ, ಸ್ವಾತಂತ್ರ್ಯ ಸತ್ಯಾಗ್ರಹದ ಕಾರ್ನಾಡ್ ಸದಾಶಿವರಾವ್ ಅಂತ ಇತ್ಯಾದಿ ಬರೀತಾರೆ. ಮತ್ತು ಅವರ ಇಮ್ ಫೋಟೋ ತೋರಿಸಿದ್ದೀನಿ, ಸಾಕು ಅನಿಸುತ್ತೆ. ಅವ್ರ ಬಗ್ಗೆ ತುಂಬ ವೀಡಿಯೋಗಳು ಬೇರೆ ಇವೆ ಅಂತೆ. ಕರ್ನಾಟಕದ ಕಾರ್ನಾಡ್ ಸದಾಶಿವರಾವ್ ಅಂತೊಂದು ಮಹಾನ್ ತ್ಯಾಗಿ ಕಾರ್ನಾಡ್ ಸದಾಶಿವರಾವ್ ಅವರ ಸ್ಫೂರ್ತಿಯ ಜೀವನಗಾಥೆ, ಸದಾಶಿವರಾವ್ ಅವರ ನೆನಪು ಅಂತ ಹೇಳಿ ಯೂಟ್ಯೂಬಲ್ಲೇ ವಿಡಿಯೋ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಬೇಕಾದಷ್ಟು ಮೂರು ನಾಲ್ಕು ಐದು ಸ್ವಾತಂತ್ರ್ಯ ಹೋರಾಟದ ಜೊತೆಗೆ. ಆದ್ದರಿಂದ ಇಲ್ಲಿ ನಾನು ಇದನ್ನು ಬಹುಶಃ ಇದು ಸಾಹಿತ್ಯಕ್ಕೆ ನೇರವಾಗಿ ಸಂಬಂಧಪಡದೇ ಇರ್ಬೋದು. ಅಂದರೆ ಶಿವರಾಮ್ ಕಾರಂತರ ಒಂದು ಕಾದಂಬರಿಗೆ ವಸ್ತು ಆಗುವ ಔದಾರ್ಯದ ಉರುಳಲ್ಲಿ ನಾನು ಓದಿದ್ದೆ, ಅವರ ಬಗ್ಗೆ ಎಲ್ಲ ಬರೆದಿದ್ದು ಉಂಟು. ಇದನ್ನು ನೋಡಿದ್ರೆ ನನಗೆ ಆಶ್ಚರ್ಯ ಆಗುವಷ್ಟು, ಹೌದೇ ಕಾರಂತರ ಕಾದಂಬರಿ ಇವ್ರ ಬಗ್ಗೆ, ಅದಕ್ಕೆ ದಯಾನಂದರಾವ್ ಅಂತ ಹೆಸರು ಬದಲಾಯಿಸ್ಬಿಟ್ಟಿದ್ದಾರೆ. ಆ ಕಾರಣದಿಂದ ಈ ಇದು ಬರ್ಬೋದಲ್ಲ ಕಾರಣ ಕಾರಂತರ ಔದಾರ್ಯದ ಉರುಳಲ್ಲಿ ನಿಜವಾಗಿ ಯಾರು ಅಂತ. ಆಮೇಲೆ ಕಾರ್ನಾಡ್ ಸದಾಶಿವರಾವ್ ಅನ್ನೋದು ಭಾಳ ಪ್ರಸಿದ್ಧವಾದ ಹೆಸರು. ನಮಸ್ಕಾರ.